ಇವತ್ತು ಮಧ್ಯಾಹ್ನದ ಊಟಕ್ಕೆ ಒಂದೆಲಗದ ತಂಬುಳಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಸೆಕೆಗಾಲಕ್ಕೆ ಹೇಳಿ ಮಾಡಿಸಿದಂಥ ತಂಬುಳಿ ಅಂತ ಹೇಳ್ಬೋದು. ದೇಹಕ್ಕೂ ಕೂಡ ತುಂಬಾ ತಂಪನ್ನು ನೀಡುವಂಥದ್ದು. ಈಗ ಅಮ್ಮ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಈ ತಂಬುಳಿ ಮಾಡಿದ್ರೆ ಬೆಳಗ್ಗೆಯಿಂದ ಸಂಜೆವರೆ ಇಟ್ಕೊಂಡ್ರು ಕೂಡ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕುಡಿಯೋದಕ್ಕೂ ಬಳಸ್ಬೋದು, ಅನ್ನ ಜೊತೆಗೂ ಊಟ ಮಾಡಿ. ರೆಸಿಪಿ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ ನೋಡೋಣ ಇವಾಗ ಹೇಗೆ ಮಾಡ್ತಾರೆ ಅಂತೇಳಿ. ಇವಾಗ ಅಮ್ಮ ಒಂದೆಲಗದ ತಂಬುಳಿ ಮಾಡ್ತಾ ಇದ್ದಾರೆ. ಕೆಲವು ಸರಿ ಹುರಿದು ಮಾಡ್ತಾರೆ, ಕೆಲವು ಸರಿ ಹಸಿದೇ ಮಾಡ್ತಾರೆ. ಹಸಿದು ಮಾಡಿದ್ನ ಆಲ್ರೆಡಿ ತೋರಿಸಿದ್ದೀನಿ, ಇವತ್ತು ಹುರಿದು ಮಾಡ್ತಾರಂತೆ. ಈಗ ಇದನ್ನ ಕ್ಲೀನ್ ಮಾಡಿ ಅವರಿಗೆ ತೊಳೆದು ಕಟ್ ಮಾಡಿಕೊಡ್ತೀನಿ. ಇಲ್ಲಿ ಬೇರೆಲ್ಲ ಇರುತ್ತೆ ನೋಡಿ, ಊರಲ್ಲೆಲ್ಲ ಆಗೋದಾದರೆ ಬೇರು ದಂಟು ಎಲ್ಲ ಸಿಗತ್ತೆ. ಅಮ್ಮ ಎಲೆ ಬೇಡ ಅಂತ ಹೇಳಿದ್ದಾರೆ, ಅದು ಒಂಥರ ಒಗರಾಗತ್ತೆ ಅಂತೇಳಿ. ಅದಕ್ಕೋಸ್ಕರ ಈಗ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡು ಬರ್ತೀನಿ. ಈಗ ಒಂದೆಲ್ಗನ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡು ಬಂದಿದ್ದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೇರಿದೆ. ಇದನ್ನ ಮಣ್ಣಿಗೆ ಹಾಕಿಬಿಟ್ರೆ ತುಂಬ ಗಿಡಗಳು ರೆಡಿ ಆಗತ್ತೆ. ಮೊದಲು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದಾರೆ. ಈಗ ಇದಕ್ಕೆ ಜೀರಿಗೆನ ಹಾಕ್ತಾ ಇದ್ದಾರೆ ಒಂದು ಚಮಚದಷ್ಟು. ಹಾಗೆ ಕಾಳುಮೆಣಸು ಹಾಕ್ತಾ ಇದ್ದಾರೆ.
ಇದು ಮಾಡು. ಖಾರ ಇಲ್ಲ ಸುಮ್ಮನೆ.
ಹ್ಮ್ ಹೌದು,
ಇದ್ದ.
ಈ ರೀತಿ ಕಪ್ಪು ಕಾಳನ್ನು ಹಾಕ್ತಾ ಇದ್ದಾರೆ. ಮನೆಯಲ್ಲೇ ಬೆಳೆದಿರುವಂಥದ್ದು ಇದು. ಚೆನ್ನಾಗಿ ಹುರ್ಕೋಬೇಕು ಜೀರಿಗೆ ಮತ್ತು ಕಾಳುಮೆಣಸನ್ನು. ಈಗ ಅದಕ್ಕೇನೆ ಕಟ್ ಮಾಡ್ಕೊಂಡಂಥ ಒಂದೆಲಗದ ದಂಟು ಮತ್ತು ಬೇರನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು, ಕಲರ್ ಚೇಂಜ್ ಆಗುವವರೆಗೆ. ಸ್ವಲ್ಪ ಬಾಡೋಲಿವರೆಗೆ ಹುರ್ಕೊಳ್ಳಲ್ದ.
ಸುಮಾರು
ಈ ತಂಬಳಿನೇ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಸಿದಾಗಿ ಮಾಡಿದ್ರೆ ಅದರ ಟೇಸ್ಟೇ ಬೇರೆ ಥರ ಇರುತ್ತೆ. ಒಂದೆಲಗ ತುಂಬಾ ತಂಪು, ಈ ಸೆಕೆಗಾಲಕ್ಕೆ ತುಂಬ ಒಳ್ಳೆಯದದು.
ಎಂತ ಮೇಡಮ್, ಫೋಟೋ ಹೋಗ್ತಾರೆ.
ದೂರ ಇಡೋದು.
ಇದು ಈಗ ಒಂಥರ ಪರಿಮಳ ಬರ್ತಾ ಇದ್ದು ಜೀರಿಗೆ ಒಂದೆಲಗದ ಪರಿಮಳ,
ಅಲ್ಲ. ಬೇಕಾದ್ರೆ
ಕಾಳು ಮೆಣಸು ತುಪ್ಪದಲ್ಲಿ ಹುರಿದಿಲ್ಲ, ಅದಕ್ಕೆ ಒಳ್ಳೆ ಪರಿಮಳ ಬರ್ತಾ ಇದ್ದು. ಹಾಗೆ ಸ್ವಲ್ಪ ಕಾಯಿ ತುರಿ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದಾರೆ. ಕಾಯಿ ತುರಿಯನ್ನು ಕೂಡ ಸ್ವಲ್ಪ ಹುರ್ಕೊಳ್ತಾರಂತೆ. ಈ ರೀತಿ ಒಂದೆಲಗದ ತಂಬುಳಿ ಮಾಡಿದ್ರೆ ಸೆಕೆಗಾಲದಲ್ಲಿ ಹಾಳಾಗೋದಿಲ್ಲ, ಆಚೆ ಇಟ್ಟರು ಕೆಡೋದಿಲ್ಲ. ಇಲ್ಲ ಅಂದರೆ ತಂಬುಳಿ ಎಲ್ಲ ಈ ಸೆಕೆಗೆ ಹಾಳಾಗ್ಬಿಡತ್ತಲ್ಲ, ಹಸಿ ತಂಬುಳಿ ಇದೆಲ್ಲ. ಸಾಂಬಾರು ಕೂಡ ಅಷ್ಟೇ, ಕುದ್ದಿಲ್ಲ ಚೆನ್ನಾಗಿ ಅಂದರೆ ಹಾಳಾಗ್ಬಿಡತ್ತೆ. ಈಗ ತಂಬುಳಿಗೆ ರುಬ್ಕೊಳ್ಳೋದಕ್ಕೆ ಅಂತ ಇಟ್ಟು ಮಿಕ್ಸಿ ಜಾರಲ್ಲಿ ಹುರ್ಕೊಂಡಿರೋದನ್ನೆಲ್ಲ ಹಾಕ್ಕೊಳ್ತಾ ಇದ್ದಾರೆ. ಒಂದು ರೌಂಡ್ ರುಬ್ಕೊಂಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಕೊಂಡು ಮತ್ತೆ ಇದನ್ನು ರುಬ್ತಾ ಇದ್ದಾರೆ. ಈ ರೀತಿ ನುಣ್ಣಗೆ ಇದನ್ನು ರುಬ್ಕೋಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದಾರೆ. ಅದಾದಮೇಲೆ ಇಲ್ಲಿ ಎರಡು ಸೌಟಷ್ಟು ಮೊಸರನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ರೌಂಡ್ ತಿರ್ಸ್ಕೊಂಡು ಅದನ್ನು ಈ ತಂಬಳಿಗೆ ಸೇರಿಸ್ಕೊಳ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ಮಜ್ಜಿಗೆನೇ ಇದೆ ಅಂದರೆ ಮಜ್ಜಿಗೆನೇ ಹಾಕ್ಕೊಳ್ಳಿ. ಆನಂತರ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ ಕೊನೆಯಲ್ಲಿ. ಅಮ್ಮ ಮಾಡಿದ ಒಂದೆಲಗದ ತಂಬುಳಿ ಈಗ ಊಟಕ್ಕೆ ರೆಡಿಯಾಗಿದೆ. ಇದಕ್ಕೆ ಬೆಲ್ಲ ಹಾಕೋದಿಲ್ಲ, ಹಸಿದೇ ರುಬ್ಕೊಂಡು ಮಾಡೋದಕ್ಕೆ ಬೆಲ್ಲ ಹಾಕೋದು, ಇದು ಹಾಗೇನೆ ಮಾಡುವಂಥದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಮಾಡಿರೋ ಈ ಒಂದೆಲಗದ ತಂಬುಳಿ ನಿಮಗೆ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.